ಹೋಗಲಾಕ ನಿಂತಿ, ನಿನಗಿಲ್ಲ ನನ್ನ ಚಿಂತಿ, ಮೊದಲ ಮಾಡಿದಾಗ ತಂತಿ ತಪ್ಪೈತಿ ತಾಳ ತಂತಿ, ಗೆಳತನ ಯಾಕ ಮರೆತ ಹೊಂಟಿ?
ನನ್ನ ಚಿಂತಿ ನೆನಕ ಹಚ್ಚಲಾಕ ಪ್ರೀತಿ ಮೊದಲ ದಾಟಿದಾಗ ತಂತಿ.
ಮನಸರ ಹೋಗ ಬಂತ ಗೆಳತಿ, ಬಿಟ್ಟು ಹೋಗಲಾಕ ನಿಂತಿ.
ಗಡಬಡ ಮಾಡಿ ಬಾರಲ ಹುಡುಗಿ ಆಡುನು ಚಿನಿಪಾನಿ. ಗಡಬಡ ಮಾಡಿ ಬಾರಲ ಹುಡುಗಿ ಆಡುನು ಚಿನಿಪಾನಿ. ಆಡುನು ಚಿನಿಪಾನಿ ಊರಗ ಹತ್ತದ ನಾಚಿ ಮನಿ. ಆಡುನು ಚಿನಿಪಾನಿ ಊರಗ ಹಚ್ಚದ ನಾಚಿ ಮನಿ. ಉಯ್ಸಪ್ಪ, ಬಂದ ಬಿಟ್ರೆ ಹೊಡೆದ ಬಿಡ್ರಿ, ನಿಮ್ ಯಾಕೆ ಬಿಡ್ತೀರಿ?
ಗಡ್ಬಡ್ಸಿ ನನ್ನ ಕೆಲ್ಸಕ್ಕ ನಡೆದ್ರ, ಗಡ್ಬಡ್ಸಿ ನನ್ನ ಕೆಲ್ಸಕ್ಕ ನಡೆದ್ರ ನೋಡ್ತಾನ ನಾಟಕ ಮಾವ, ನನ್ನ ನೋಡ್ತಾನ ನಾಟಕ ಮಾವ, ನೋಡ್ತಾನ ನಾಟಕ ಮಾವ, ನನ್ನ ನೋಡ್ತಾನ ನಾಟಕ ಮಾವ.
ಸಿಗಬಾರ
ಉಸಿರು जायला कमावा जायला उशीर जायला बघतय रिक्षावाला फटफट बघतय रिक्षावाला, बघतय रिक्षावाला फटफट बघतय रिक्षावाला.
ಪ್ರೀತಿಯ ಪಾರು ಕೊಡಿಸಿದಿದ್ದಾರು, ಪ್ರೀತಿಯ ಪಾರು ಕೊಡಿಸಿದಿದ್ದಾರು, ದಾರಿಂದ ದಾಟ ಹೋದ ಹುಡುಗಿ ನನ್ನ ಎಯಿ ಮಾಡಿ, ದಾರಿಂದ ದಾಟಿ ಹೋದ ಹುಡುಗಿ ನನ್ನ ಎಯಿ ಮಾಡಿ.
ಕರೆಂಟ್ ಹೋದ ಟೈಮಲ್ಲಿ ಮಾವ ಇದ್ದ ಮಗಲಲ್ಲಿ, ಕರೆಂಟ್ ಹೋದ ಟೈಮಲ್ಲಿ ಮಾವ ಇದ್ದ ಮಗಲಲ್ಲಿ, ಮನಸ್ಸಲ್ಲ ಚೂರಾಸೆ ಹುಟ್ಟು ಏನಾಲಿ ಶಿವನೇ ಏನಾಲಿ ಶಿವನೇ ಏನಾಲಿ.
ಸಿಗಬಾರ ಸಿಕ್ಕರ ಒಮ್ಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ.
ಹಳ್ಳಾಗ ಸಿಗರ ಸಿಕ್ಕರ ಒಮ್ಮ್ಯಾರ ಹುಡುಗಿಯ
ಸಿಗಬಾರ ಸಿಕ್ಕಾರ ಒಮ್ಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ. ಮಬ್ಬ ಹಿಡಿಸಿ ನಿನಗೀಗ, ಮಬ್ಬ ಹಿಡಿಸಿ ನಿನಗ ಮುಳುಗಿಸಿ ಬಿಡ್ತೀನಿ.
ಏನೋದ ಯಾಕ ನಿನಗೀಗ.
ಮುಗೀತೇನು?
ಶಪ್ಪ ಅಲ್ಲ, ಒಂದ್ ಮುಂಜಾನಿಂದ ಚಂಚನ ದುಡುದ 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 ಈ ಮೈ ಅನ್ನೋದು ತೊಂಡೆನಾಗ ಹೋಗ್ಬಿಟ್ಟೈತ್ರಿ. ಅಲ್ಲ, ಮ್ಯಾಗಿನೋ ನಿನ್ನ ನಡುವು ಜಮಗಡ್ಡಿ ಮಲ್ಲ ಬರ್ತಾನ, ಉದ್ರಿ ಕೆಸೋಕನ.
ತಳಗೋಣಿ ರಾಜು ಮಾವ ಬರ್ತಾನ, ಅವ ಉದ್ರಿ ಕಸ್ಕೊಕನ. ಹಿಂಗಾದ್ರ ನಮ್ಮ ಮದುವೆ ಆಗೋದು ಹೆಂಗತ್ತೆ ನಾ ವಿಚಾರ ಮಾಡಕತ್ತೀನಿ. ಈ ಸಾಲಿ ಗುಡಿಯಾಗ ನನ್ನ ಮಕ್ಕಳ ಆಟ ಆಡೋದು ಯಾವಾಗ? ಓ ಭಗವಂತ, ಛ, ಇದ್ಯಾಕೆ ಬ್ಯಾಡ ಬ್ಯಾಡ್ರಿ ಕೆತ್ತು ಕೆಲಸ. ಹೆಂಗೋಲಿ ಹೂಲು ಮರಿ ನಮ್ಮ ದಾದಾ ಗೊತ್ತತ್ತಲ್ಲ, ಮಾರೋತದ ಹೆಂಗ ದೇಶಿ ಕಲಸೇ ಬಿಟ್ಟಾನ. ಪರಳ್ಳಿ ಊರಿಗೆ ಹೋಗಿ ಅದ ದೇಶಿ ಬಿಟ್ಟ ಗಾಡ್ಲಿ ಹೊಡೆದ ನಾಲ್ಕು ದೊಡ್ಡ ಮಾಡ್ಕೊಂಡು ಎಂಟೆಗೆರೆ ಬಂದು ಬಾಳೆ ಮಾಡಿ ತೋರಿಸ್ತಾನ.
ಯಾರ್ದ್ರ ಕೆತ್ತಲಕ್ಕೆ ಇನ್ನೊಂದಿಟ್ಟು ಕೆತ್ತ ಕೊಡು ಅದು ಸ್ವಲ್ಪ ಬಸ್ಯ.
ಹಾ, ಬಂದ್ರೆ ಸೋಸರು ಬಾತ್ತೆ ಯಾಕ ಬತ್ತಿ ಬಂದ್ರೆ ಸೋಸರು ಬಾತ್ತಿ ಯಾಕ್ಲೇ ಹುಡುಗಿ ಬಸ್ಸ ಬಡಿಗಿ ಗಿಡಿಗಿ ಅಂತೀಯಲ್ಲ, ಒಂದ ನಾನು ಹೆಸರು ಕರೆದ ಒತ್ತಿ ಬಡಗುರು ಗತ್ತಿ.
ಗಟ್ಟಿ ಅದವಲ್ಲಿ ಉತ್ತತ್ತಿ. ನಾ ತಲಿ ಕೆಟ್ಟ ಕೆಮ್ಮಿದ್ಯಾ, ಅದಕ್ಕ ಕುಂಬಾರ ಮುದುಕ ಸತ್ತ ನೋಡ್. ತಲಿ ಕೆಟ್ಟ ನಾನು ಚಿರ್ ನನ್ ಮತ್ ನಿನ್ ಉದುರ್ ಬಿದಿಗಿದಿತ್ತು.
ಬೆಣ್ಣೆ ಶಾಂತಮ್ಮನ್ನ ಯಾಕೋ ಗದ್ದೆ ಕರೆಸ್ಕೊಂಡೆ?
ಯಾಕ ಹುಡುಗಿ ಏ ನಮ್ಮ ಹುಡುಗಿ ಐತೆ ಏನೋ ನಿನಗೆ ಕಾಮಿಡಿ ಮಾಡ್ಲಪ್ಪ, ಸೀರಿಯಸ್ ತಗೋಬೇಡ. ಏನೋ ಅಂದಿಲ್ಲ, ಏನೋ ಕೆತ್ತ ಕೊಡಂದ್ ಏನದು?
ಅದ ಗೂಟ ಕೆತ್ತ ಕೊಡು ಅಂತ ಹೇಳಿದೆ. ನಮ್ದು ಗೂಟ ಮುರ್ದಿತ್ತ, ಅದಕ್ ನಮ್ಮಪ್ಪ ಕೆತ್ತಿಸ್ಕೊಂಬೋಗವ್ವ ಅಂತ ನಿನ್ ಕಡೆ ಕಳಿಸಿದ ನೋಡು.
ಹಾ, ಗೂಟ ಕೆತ್ತ ಕೊಡುತ್ತೇದ? ನಿಮ್ಮ ಗೂಟ ಮುರ್ಕೊಂಬಂದ ಮಂದಿ ಗೂಟ ಮುರ್ಕೊಂಬಂದಿಲ್ಲ, ನನಗೆ ಬುದ್ಧಿಗಿದೆ ಐತಿಲ್ಲ ನಿನಗ?
ಅದು ನಾ ಮುರ್ದಿಲ್ಲ. ಅಲ್ಲ, ಓಣ್ಯಾಗ ಒಬ್ಬಾಕಿ ಚಿಕ್ಕನ ಚಿಕ್ಕವ್ವ ಅಂತದಲ್ಲ, ಆಕಿಗೆ ಕೊಟ್ಟಿದ್ದೆ. ಆಕಿ ಗಾಡಿಯ ಕಾಲ್ ಹಚ್ಚಿ ಹಂಗ ಗರ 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 ಅಂತ ತಿರ್ಗು ಮುಂದಾಗ ಅರ್ಧ ಕಲ್ಯಾಗ ಅರ್ಧ ಕೈಯಾಗ ಬಂದ್ಬಿಟ್ಟೈತ್ ನೋಡದು.
ಅಲ್ಲ, ನಿಮ್ ಗೂಟ ಮಂದಿ ಕೈಯ ಮುರ್ಕೊಂಡ್ ಕೊಡುದು, ರಾಜಕೀಯಕ್ಕ ನೂರನ್ನು ಕೊಡು ಓಟ್ ಹಾಕ್ಸೋದು ಎಲ್ಲ ನೀರಾಗ ಹುಂಚಂತ ಹೋದಂಗ ಆತ್ ನಿಮ್ ಬಾಳೆ.
ಇನ್ ಮಾತ್ರ ಯಾರಿಗೂ ಕೊಡಂಗಿಲ್ಲ, ಒಂದಿಟ್ಟು ನಮ್ದಿಟ್ಟು ಚಂತಕ ಕೆತ್ತ ಕೊಡು ಅಲ್ಲ.
ಆತ್ ಬಿಡ್ ಚನ್ನಿ, ನೀ ಇಷ್ಟ ಹೇಳತ್ತೆ ಅಂದ್ರೆ ಸಂಜೆ ಮುಂದೆ ಹೊತ್ತು ಮಾಡ್ಕೊಂಡು ಮಾವ ಊಟಕ್ಕೆ ರೆಡಿ ಮಾಡ್ಕೊಡ್ತೀನಿ. ನಿನಗೊಂದು ಗೇನ್ ಉದ್ಬಿಟ್ಟು ಇಲ್ಲ ಒಂದು ಪೂಟ್ ಬೇಕು, ಯಾವ್ದು ಬೇಕು ಹೇಳ.
ಅಲ್ಲ, ಮನುಷ್ಯರ ಪಕ್ಕಿ ಅದೇ ಇಲ್ಲ ಅಂತೀನಿ. ಅಲ್ಲ, ಯಾವಾಗಾದ್ರೂ ಗೂಟ ಗೇನುದ್ದಿರ್ತಾನೋ ಒಂದಿಟ್ ಮಾರುತ್ತ ಕೆತ್ತ ಕೊಡಲ್ಲ, ಅದ್ರ ಹಾಕಿತ್ರ ಗಾವಾಗ್ಬೇಕ್ ಬ್ಯಾಡ.
ಆತ ಹುಡುಗಿ, ನೀ ಇಷ್ಟ ಹೇಳಾತಿ ಅಂದ್ರ ಸಂಜೆ ಮುಂದೆ 6 ಗಂಟೆಗೆ ಬಾ, ಒಂದು ಮಾರೋದು ಕ್ಯಾಚ್ ಕೊಡ್ತೀನಿ. ಹಳ್ಳಿ ಆಡ್ಸ್ಕೋತ ಹಳ್ಳಿ ಆಡ್ಸ್ಕೋತ ಕೂತ್ ಬಿಡಕತ್ತ.
ಅದು ಹೋಗ್ಲಿ ಬಿಡು, ರೇಟ್ ಎಷ್ಟು ಅದಕ್ಕ?
ಆ ರೊಕ್ಕ ಅದು ನಿನ್ನ ಹತ್ರ, ನನ್ನ ಗೂಟ ನಿನಗೆ ಕೊಟ್ರೆ ರೊಕ್ಕ ಇಸ್ಕೊಂಡ್ರೆ ನಂದು ಏನ್ ಹೆಸರು ಓದತ್ತ ಹುಡುಗಿಯಲ್ಲಿ?
ಹಾ, ನನ್ನ ಹತ್ರ.
ನೀ ಅದಿ ಬಾಳ ಸುಂದ್ರಿ, ನಿನ್ನ ಗಳಿದ್ ಕೂತಾಳ ಏನ್ರಿ?
ಹೌದಾ? ಹಾ,
ಮಾನ್ಯ ನಮ್ಮ ಹಿತ್ತಲ್ಕ ಇಬ್ರು ಬಂದ್ರಿ, ನಿನ್ ಹಿಂದ್ ಹಳ್ಳ ಹೋಗದ ನಾನಲ್ಲಿ ಚಂದ್ರಿ.
ಅಯ್ಯ, ಹಿಂದ್ ಹಾಳು ಬಂದ್ ಹೋಗ್ದವ್ ನೀನೇನ? ಹಿಂದ್ ಯಾಕೆ ಬಂದ್ ಹೋಗಿಬೇಕು?
ನಾನ
ಮುಂದ್ ಬಂದ್ ಹೋಗ್ದಿದ್ದ ಕೊಡ್ತಿದ್ನ ನಿನಗ್ ದಿಲ್.
ಹೊಲ್ಬೋ ನನ್ ಎದೆಯಾಗ ಬಡ್ದಂಗತ್ತ ಕಾಮನ ಬಿಲ್ಲ. ನೀ ಶಟದ ನಿಂದ್ರ ಲೇಟ್ ಮಾಡಿದೆ ಅಂದ್ರೆ ನಮ್ಮ ಮಾಸ್ತರ್ ಹೋಗಿತ್ತಾನ ಕೆಂಪನ ಕಲ್ಲ.
ಹಂಗಂದ್ರ ಜಾಡಿಸು ಒಂದ್.
ಜಾಡ್ಸೇ ಬಿಡ.
ನಿಜ ಹೇಳತೀನಿ ಗೆಳತಿ, ಕಿವಿಗೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತ್ತೆ, ಈ ಜೀವನ ಹೆಂಗ ಕಳಿತಿ? ನಿಜ ಹೇಳತೀನಿ ಗೆಳತಿ, ಕಿವಿಗೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ನಿಜ ಹೇಳತೀನಿ ಗೆಳತಿ. ಕಣ್ಣಿನೊಳಗ ಸುರುವದ ಪ್ರೀತಿ, ಹೃದಯದಾಗ ನಟ ಮಾಡೈತಿ, ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆಳೆದೈತಿ. ಕಣ್ಣಿನೊಳಗ ಸುರುವದ ಪ್ರೀತಿ, ಹೃದಯದಾಗ ನಟ ಮಾಡೈತಿ, ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆಳೆದೈತಿ. ನನ್ನ ಹೃದಯ ರಾಜದೊಳಗ ಮಹಾರಾಣಿ ನೀನ ಗೆಳತಿ, ನನ್ನ ಹೃದಯ ರಾಜದೊಳಗ ಮಹಾರಾಣಿ ನೀನ ಗೆಳತಿ. ನಿಜ ಹೇಳತೀನಿ ಗೆಳತಿ, ಕಿವಿಗೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ಮನಸ್ಸ ಕೊಟ್ಟ ಮಾಡಿದ ಪ್ರೀತಿ, ಅದನ್ನ ಮರೆತ ನೀ ಹೆಂಗಿರತಿ? ಕರೆ ಹೇಳತೀನಿ ಗೆಳತಿ, ಪ್ರೇಮವಾಗಿ ಬೆಳೆದೈತಿ. ಮನಸ್ಸ ಕೊಟ್ಟ ಮಾಡಿದ ಪ್ರೀತಿ, ಅದನ್ನ ಮರೆತ ನೀ ಹೆಂಗಿರತಿ? ಕರೆ ಹೇಳತೀನಿ ಗೆಳತಿ, ಪ್ರೇಮವಾಗಿ ಬೆಳೆದೈತಿ. ನನ್ನ ಹೃದಯ ರಾಜದೊಳಗ ಮಹಾರಾಣಿ ನೀನ ಗೆಳತಿ, ನನ್ನ ಹೃದಯ ಜಗಳದ ಮಹಾರಾಣಿ ನಿನ್ನ ಗೆಳತಿ, ನಿಜ ಹೇಳತೀನಿ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನನ್ನ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ಲಲಲಾಲಲಾಲಲಾಲ, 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 ಲಲಲಾಲಲಾಲಲಾಲ.
ತಗೋತೀನಿ, ಬಿಡಬೇಡ.
ಹೂವಿನ ಪರಕಾರ, ಗುಲಾಬಿ ಜಂಪಾರ, ಹಾಕೇನಿ ಮುತ್ತಿನ ಹಾರ, ಅಗಶ್ಯಾಗ ನೀ ಬಂದ್ರ. ಎಲ್ಲರೂ ಹೋದ್ರ ನಿನ್ನ ಮೇಲೆ ನದರ, ಎಲ್ಲರೂ ಹೋದ್ರ ನಿನ್ನ ಮೇಲೆ ನದರ, ಏನ ಹುಡುಗಿ ನಿನ್ನ ಬಿಗರ. ಹೂವಿನ ಪರಕಾರ, ಗುಲಾಬಿ ಜಂಪಾರ, ಹಾಕೇನಿ ಮುತ್ತಿನ ಹಾರ, ಅಗಶ್ಯಾಗ ನೀ ಬಂದ್ರ. ಓಂ ಶಕ್ತಿ ಮಹಾಕಾಳಿ ಚಾಮುಂಡಿ ಹುಚ್ಚುಮುಂಡಿ.
ಸನ್ನಿ ಲಿಯೋನ, ಮಿಯಾ ಖಲೀಫಾ, ಎಲ್ಲೆಲ್ಲದ್ರು ನಿಮ್ಮವ್ರು? ಒಂದು ವಾರ ಆತು ಹುಡ್ಕ್ಯಾಡಕತ್ತೀನಿ. ಗೂಗಲ್ದಾಗೂ ಸಿಗೋಲಾಗಿರಿ, ಕ್ರೋಮ್ ಒಳಗೂ ಸಿಗೋಲಾಗಿರಿ. ಎಲ್ಲಾರ ಸಡ್ದರ್ಬೇಕು ನಿಮ್ಮವನು. ನೋಣ ನಮ್ಮವ್ವ ಶೇಂಗಾ ಹರಿದು ಒಂದು ಚೀಲ ಮನ್ಯಾಗ ಇಟ್ಟಿದ್ರಿ. ಮನಿಗೆ ಹೊಕ್ಕಿನಿ, ಒಂದು ಕಿಸೆ ಶೇಂಗಾ ತರ್ತನು. ಮನಿಗೆ ಹೊಕ್ಕಿನಿ, ಒಂದು ಕಿಸೆ ಶೇಂಗಾ ತರ್ತನು. ಆ ಶೇಂಗಾ ತಿಂದು ತಿಂದು ಒಂದು ವಾರ ಬರೀ ಹೇಳಾಕ ಹತ್ತೈತ್ರಿ ನನಗೆ. ಆಳ್ಕಂದ ಬಿತ್ತಪ್ಪ. ನವನ ಅಲ್ಲ, ನೋನು ಎಷ್ಟು ಮಂದಿ ಕೂತಾಯ್ತು ಅಲ್ರಿ. ನಮ್ಮ ಮಗಳು ಒಂದು ಯಾಕಾಡ್ ಹೋಗೈತೋ ಯಾಕಾಡಿಲ್ಲ ರೀ. ಬಡಿಗೆ ಬಸ ಅಂತೇಳಿ ಹೋಗಿ, ಬಡಿಗೆ ಬಸ ಅಂತೇಳಿ ಹೋಗಿ ಬೀಸು ಕಲ್ಲಿನ ಊಟ ಕೆತ್ತಿಸ್ಕೊಂಡ್ ಬಾ ಅಂತ ಕಳಿಸೀನಿ. ನವನ ಎಲ್ಲಿ ಹೋಗ್ಯಾಳೋ ಎಲ್ಲಿಲ್ಲೋ. ಊಟ ಕೆತ್ತಿಸ್ಕೊಂಡ ಆ ಕಲ್ಲವಾಯಿ ಮಲ್ಲವಾಯಿ ಹೇಳಿನಿ, ಬರಾಗ ನನ್ನ ಮಗಳು ಬರ್ತಾಳೆವ, ಸ್ವಲ್ಪ ಮೊಸರು ಕೊಟ್ಟು ಕಳಿಸ್ರಿ ಅಂತ ಹೇಳಿನಿ. ಅದ್ರಾಗ ನೋಡ್ಬೇಕ್ರಿ ನೀವು, ಕಲ್ಲವಾಯ್ದು ಮಲ್ಲವಾಯ್ದು ಕಟ್ಟೆ ಮ್ಯಾಗ ಕೂತಿರ್ತಾರ್ರಿ. ಆಕಿದ್ ಹಂಗಾತ, ಈಕಿದ್ ಹಿಂಗಾತ, ಆಕಿದ್ ಹಂಗಾತ, ಈಕಿದ್ ಹಿಂಗಾತ. ಏ ಹಾಗ ಆಕಿದ ಅಂತಂದು ಕಾಮ್ ಕಾಮ್ ಸೀರೆ ಉಟ್ಕೋತಾಳ, ಜಾತ್ರೆಗೆ ಹೊಕ್ಕಾಳ. ಕೇಳಬೇಡ್ರಿ, ನಾವು ಕಟ್ಟಿ ಕೂತು ಒಣ ಮಾತಾಡ್ತಿರ್ತಾರ.
ಅಲ್ಲ, ಎಲ್ಲಾರ ಹೋಗ್ಯಾಳತ್ತ ನನ್ನ ಮಗಳು? ಇಲ್ಲೊಂದು ಯಾವ ಜೋಡಿಲೇ ನಿಂತಾವಲ್ಲ, ಯಾವ್ಯಾವು? ಕಳೆದೆವು ನಿಮ್ಮ ಅವ್ವನ, ನನ್ನ ಮಾನ ಮರ್ಯಾದೆ ಎಲ್ಲ ಕಳೆದೆವು.
ಇನ್ನೂ ಕಳ್ದಿಲ್ಲ ಯಪ್ಪ.
ಅಲ್ಲ, ನಿನಗೇನ್ ಹೇಳಿ ನೀವು ನಾನು?
ಏನ್ ಹೇಳಿದ್ದಿ?
ಬಡಿಗೆ ಬಸಿ ಅಂತೇಳಿ ಹೋಗಿ ಬಡಿಗೆ ಕೆತ್ತಿಸ್ಕೊಂಬ ಅಂತ ಕಳ್ಸೀನಿ. ನೀ ಏನು ಬಸ್ಯಾನ್ ಕೂಡ ಕೂಡಿ ಸಂಖ್ಯಾ ಪಾಳಿನ ಆಟ ಆಡಾಕ್ತೇನೆ ಯವ್ವ. ಹೊಕ್ಕಕ್ಕ ಹೊಕ್ಕ ಹಾಕ ಹೊಕ್ಕಕ್ಕ ಹೊಕ್ಕ ಹಾಕ ಆಡಾತಿರಲ್ಲ. ಅಲ್ಲ, ಹಿಟ್ಟಿನ ಗಿರ್ಯಾಗ ಹುಟ್ಟಿದಕಿನ, ಸಣ್ಣಿಲಿ ಹುಟ್ಟಿದಕಿನ, ಮಿಯಾಕಲಿ ಹುಟ್ಟಿದಕಿನ, ಏನು? ಅಲ್ಲ, ನಾ ಏನ್ ಹೇಳಿ, ನೀ ಏನ್ ಮಾಡಾಕತ್ತೀನಿ ಮೌನಿ?
ಯಪ್ಪ, ಅವನ ಕಡೆ ಗೂಟ ಕತ್ತಿಸ್ಕೊಂಡು ಹೋಗ್ಕೊಂಡ್ ಬಂದಿದ್ನ್ಯಾ, ಅವ ಎಷ್ಟು ಉದ್ದ ಕೆತ್ತಲಿ ಅಂತ ಕೇಳ ಹತ್ತಿದ್ದ, ಅದನ್ನ ಹೇಳ ಹತ್ತಿದ್ದೆ.
ಒಂದ್ ಮಾರ್ ಕೆತ್ತ ಹೇಳ್ಬೇಕಿಲ್ಲ ಅವು.
ಹೇಳಿದ್ದೆ ಒಂದು ಮಾರುದ್ದ ಕೆತ್ತಂತಂದು, ಹಾಕಿ ತಿರ್ವಾಕ ಬೇಕಲ್ಲ.
ಅಲ್ಲಲ್ಲ, ಯಾಕೋ ಮಾರ್ರೆ, ಏನಾಗೈತಿ ಅಂತ ಇಷ್ಟು ಒದ್ರಾಕತ್ತಿ? ಏನಿನ ಚಂದನ ಮಗಳು ಅಲ್ಲೇ ಅದ ನೋಡಿ, ಏನಾಗತ್ತೆ ಕೇಳಕಿನ.
ಅಲ್ಲ ಪಿಂಡ್ರಿ ಮಗನ, ಮಾಡೋದೆಲ್ಲ ಮಾಡಿ ಕಿಶಿಕಿ ನಾ ಏನ್ ಮಾಡೀನಿ ನಾ ಏನ್ ಮಾಡೀನಿ ಅಂತ ಹೇಳಲಿ. ಅಲ್ಲ, ಎಷ್ಟರ ಸೊಕ್ಕ ಬಂದೈತಿ ಇರ್ಲಿ ಅಂತ ಹೇಳಿ ಕಿಶಿಕಿ ಊರ ನಾವು ನಮ್ಮ ಊರಾಗ ಬಡ್ಗಿ ಕೆತ್ತವ್ರು ಯಾರು ಇಲ್ಲ ಅಂತ ಹೇಳಿ ಊರು ಬಿಟ್ಟು ಕರ್ಕೊಂಬಂದ್ ನಿಂದ್ರಿಸಿದ್ರ ನೀ ಏನ್ಲಿ ನನ್ನ ಮಗಳಿಗೆ ಬೆಣ್ಣ ಹತ್ತಿಲ್ಲ?
ಯಪ್ಪ, ನಿನ್ನ ಮಗಳು ಹತ್ಲಾರೇನು ಬ್ಯಾರೆ ಓನ್ಯಾಗ ನೀ ಹುಡುಗ್ಯಾರ ಕೈ ಹಚ್ಚಲ? ನಿನ್ನ ಮಗಳೇ ಹಚ್ಚಬೇಕಲ್ಲ ಮತ್ ನಾ.
ಯಾರು ಮುದುಕ್ಯಾರ ಸಿಕ್ಕಿಲ್ಲಪ್ಪ, ಇವ್ನ ಇಂಜನ ಬಾದಾಗೈತಿ.
ಯಾರು ನಂದ?
ಬಾ.
ಹಗ್ಗೋ ಮಾರಾಯ, ನಾಲ್ಕು ಇಂಜನ್ ಹೆತ್ ತಗೋದ್ ಮಗ ನಾ ಅದನಿ, ನಾನು ಇಂಜನ್ ಬೋಡಿ ಕಮ್ಮಗತ್ತ ಯಾಕೋ?
ಇಂಜನ್ ಇದ್ರ ಯಪ್ಪ ಅದ್ರಾಗ ನೀರ ಬರೋದಿಲ್ಲ, ಏನ್ ಮಾಡ್ದ ಅದನ್ನ ತಗೊಂಡ?
ನೀರ ಫುಲ್ ಹಂಗ್ ಬೇಕು ನಮ್ಗೆ, ಏಸ್ಬೇಕು ಒಂದ್ ಇಂಚ್ ಇದ್ರ ಸಾಕ. ಕಬ್ಬ ಟೊಕ ಟಕ ಟಕ 32 ಗಣಿಕೆ ಕುಂದ್ರದ ನಮ್ಮದ.
ಅದಕ್ಕ ಹಿಂಗಾಗಿ ಅಪ್ಪ ನೀ.
ಏನಾಗೈತ್ ನನಗ?
ಏ ಯಪ್ಪ, ಅವನ್ ಮ್ಯಾಗ ಯಾಕೆ ಅನ್ಮನ್ ಪಡಾತಿ? ಅವ ಎಷ್ಟ್ ಉದ್ದ ಮಾಡ್ಲಿ ಅಂತ ಕೇಳತ್ತಿದ್ದ, ಅದಕ್ಕ ಮಾರುದ್ದ ಮಾಡು ಅಂತ ಹೇಳತ್ತಿದ್ದೆ.
ಹೌದಲ್ಲವ ತಂಗಿ, ಅಷ್ಟೊತ್ತಿಗೆ ನಾ ಬನ್ನಿ.
ಹಾ.
ನಾ ಬಂದಿರ್ಲಿಕ್ಕಂದ್ರ ನಿನ್ನ ಪಿಂಗ್ ಪಿರ್ರ.
ಹಾ. ಏ ನಾಲ್ಕದ ಹುಡ್ದನ ನೀನ ಅಂತಿಲ್ಲ ಅದನ್ನ.
ಅಲ್ಲಿ ಈ MLA ಮಗಳನ್ನ ನಿನ್ನ ನೋಡುವಂಗಾತ.
ಮಾವ ನಿನ್ನ ಮಗಳೈತಿ ಬಾರಿ ಪೀಸ, ನೋಡಾಕ ನಗಿತ ಸಣ್ಣ ಕೂಸ, ಏನ ಬೆಳೆಸಿದಿ ಏನ ಪೀಸ, ನೋಡಿ ಅಗಿ ಸುಸ್ತ, ನೋಡಿ ಅಗಿ ಸುಸ್ತ. ಮಾವ ನಿನ್ನ ಮಗಳೈತಿ ಬಾರಿ ಪೀಸ, ನೋಡಾಕ ಬಂದಾಗಿಂದ ಸಣ್ಣ ಕೂಸ, ಏನ ಬೆಳೆಸಿದಿ ನಾಟಕ ಪೀಸ, ನೋಡಿ ಅಗಿ ಸುಸ್ತ, ನೋಡಿ ಅಗಿ ಸುಸ್ತ.
ಹರತೈತಿ ಪ್ಯಾಂಟ ನೀ ಅದಿಯ ತುಂಟ ತಿನ್ಸಾದ ಗೌರ್ಮೆಂಟ. ಓ, ಬಿಟ್ಟಿದಿ ರಾಡಿ ಹಿಡಿಸಿದಿ ರಾಡಿ ಎನ ಚಂದ ನಿನ್ನ ಗಾಡಿ.
ನೀ ಅದಿಯ ಗಿಚ್ಚ ಹಿಡಿಸಿದಿ ಹುಚ್ಚ, ನಿನ್ನ ಕೂದ್ಲ ಕೋಳಿ ಪುಚ್ಚ.
ಓ,
ಆಡ್ತೇನಿ ಮಟಕ, ತಿನ್ನತೇನಿ ಗುಟಕ, ಹೋಗತೇನ ಪಚಕ ಪಚಕ.
ತಿನ್ನಡಿ ನೀವು ಗುಟ್ಕ, ಆಡ್ಬೇಡಿ ನೀವು ಮಟ್ಕ.
ಬಿಡ್ತೇನ್ರಿ ಬಿಡ್ತೇನ್ರಿ, ನಿಮ್ ಸಲುವಾಗಿ ಬಿಡ್ತೇನ್ರಿ, ನೀನ ನಮ್ಮ ಲವರ್ ನಮ್ಮ ತಮ್ಮಂತೆಲ್ಲ ಕಲ್ಪನೆ. I love you ರೀ,
I love you ರೀ, I love ರೀ.
I love you ರೀ, ಸಂಗೀತ ರೀ, ಗಿಡ್ಡದಳ್ರಿ.
ಬಾಪ ಚೆನ್ನ ಬಾ.
ಏ ಈ ಮಂಗ್ಯನ ಮಗ ಹಂಗ ಹೇಳಿದ್ ಕೇಳುದಿಲ್ರಿ. ಅಡ್ಡಿ ಗಡಿವೆ ಬಾಯಾಗ ಒಂದ್ ಗೊಂಜಾಳ ಲಂಡ ತುರುಕ್ರಿ ಅಂದ್ರ ಸುಮ್ಮಕ್ಕ ನೀ ಮಂಗ್ಯನ ಮಗ.
ನೋಡ್ಲಿ ಮಂಜ ಬಸ್ಯಾ, ನಾಚ ನಾಚ ನಾಚ, ಅವ್ನು ನೋಡ್ಯಾರ ನಾಚಲಿ ಹೆಂಗದ ನೋಡ್ ನಮ್ಮ ಹುಲಿ.
ಏನಾಗೈತೆ ಹುಲಿ ನಿಮ್ಮ ಹುಲಿ ಅಂತದ್ ಏನ್ ಸಾದೇಶ ಹೇಳ ಹೇಳ ಮುಂದಟ್ಟ.
ಸಾಧಿಸ್ಯ ನಾವ್ ಎಲ್ಲಾ ಸಾಧಿಸೇ ಬಿಟ್ಟ ನಾವು.
ಹೌದು, ನಮ್ಮಪ್ಪ ಹೇಳುದ್ ಕರೆ. ಈ ಚೆನ್ನ ಹೆಣ್ಣು ಮಕ್ಳಿಗೆಲ್ಲ ತಂದೆ ಇದ್ದಂಗ ನಮ್ಮ ಊರಾಗ. ಯಾಕಂದ್ರ ಬಟ್ಟಿ ಚೀಪಾಕತ್ರ ಸುಮ್ಮನೆ ಇರ್ತಾನವ.
ಸುಮ್ ಕಿಡ್ ಚಂದ್ರವ, ನೀ ಯಾಕೆ ಸಿಟ್ಟಿಗೆ ಬರ್ತಿ? ನಾ ಎಲ್ಲ ತಿಳಿಸಿ ಹೇಳ್ತೀನಿ ಸುಮ್ಮನೆ. ಲೇ ಮಂಗ್ಯನ ಮಗನ ಬಸ್ಯಾ ಬಡಗಿ, ಇನ್ನೊಮ್ಮೆ ನಮ್ಮ ಹುಡುಗಿ ತಂಟೆಗೆ ಬಂದ್ರ ಆಕೆ ನಾನು ಏನ್ ಹಾಕಾಳ ಅಂತ ತಿಳ್ಕೊಂಡಿಲ್ಲ. ನನಗಾಕಿ ನನಗ ಕಾಸ ಕಾಸ, ನಮ್ಮ ಚಿಗವನ, ನಮ್ಮ ಅತ್ತಿ, ಮಾವನ ಗಂಡನ ಆ ಹೆಂಡತಿ, ಮಾವನ ಹೆಂಡತಿ ಮಗಳಿದ್ದಂಗ್ಲೇ ಆಕಿ ನನಗ. ಮಗನ ಇನ್ನೊಮ್ಮೆ ಏನ್ರ ಇಕ್ಕಿ ತಂಟೆಗೆ ಬಂದ್ರ ನೀನ್ ಯಾವ ಲಿಸ್ಟಿಗೆ ಸೇರಿಸ್ತೀನಿ ಗೊತ್ತನ್ಲೇ ಮಗನ ಬಸ್ಯಾ. ಲೇ ಲೇ ಮಗನ,
ಹೇಳಲಿ ಹೇಳ್ತದ, ಹೇಳಿ ಹೇಳನಿ.
ನೀನ್ ಯಾವ ಲಿಸ್ಟಿಗೆ ಸೇರಿಸ್ತೀನಿ ಗೊತ್ತನ?
ಹಾ.
ಎಲ್ಲವ್ವ ನಿನ್ನ ಮಗ ಎಳೆಯ ಪರಶುರಾಮ, ಯಾರ ತೂಗಿದರ ಮಲಗವಲ್ಲ ಯಾರ ತೂಗಿದರ.
ಎಲ್ಲವ್ವ ನಿನ್ನ ಮಗ ಎಳೆಯ ಪರಶುರಾಮ, ಯಾರ ತೂಗಿದರ ಮಲಗವಲ್ಲ ಯಾರ ತೂಗಿದರ. ಅವ್ವ ನಿನ್ನ ಮಗ ಕಿಲಾಡಿ ಪರಶುರಾಮ, ಅವ್ವ ನಿನ್ನ ಮಗ ಎಳೆಯ ಪರಶುರಾಮ. ಬಸ್ಸ ಆ ಲಿಸ್ಟಿಗೆ ಸೇರಿಸ್ತಾನ ಮಗನ, ಹುಷಾರ್.
ಚೆನ್ನ ಬಾಯ್ಲಿ.
ಹೇಳ್ರಿ ಮಾರು.
ಬಾಳ ಯಾಕೆ ತ್ರಾಸ್ ತಗೋತಿಲಿ? ಆಕಿನ ನನ್ನ ಹೆಂಡತಿ, ಇವನ ನಮ್ಮ ಮಾವ ಅಂತ ಹೇಳು. ಪಿಂಡ್ರಿ ಮಗನ ಏನು ತೆಗ್ದ ನೋಡಿ, ಏನ್ರ ತೆಗ್ದ.
ಮಾವ.
ಏ ಏ, ತಡಿ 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 ತಡಿ. ನಮ್ಮ ಚಾನ್ ಹಂಗ, ನಮ್ಮ ಚಾನ್ ಹಿಂಗ, ಹ್ಯಾಂಗಿಟ್ಲೆ ಮಗನ ನನ್ನ ಬದನಿ ಗೂಟ.
ಥೂ ನಿಮ್ಮ ಅವನು, ಈಗಿನ ಕಾಲದ ಹೆಣ್ಮಕ್ಳು ಅಂದ್ರೆ ಏನು ತಿಳಿದಿರ್ಲಿ ನಿಮ್ಮ ಅವನು? ಲಕ್ಷ್ಮಿ ಇದ್ದಂಗ ಅವ್ರ. ನೀವು ಲಕ್ಷ್ಮಿನೂ ಇಲ್ಲ, ಸರಸ್ವತಿನೂ ಇಲ್ಲ, ಇಬ್ಬರು ಕೂಡಿ ಹೊಕ್ಕಕ್ಕ ಹೊಕ್ಕ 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 ಹೊಕ್ಕ.
ಏ ಮಾವ, ನಿನ್ನ ಮಗಳು ಯಾರು ಗೊತ್ತೈತನ? ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಗೆಜ್ಜೆ ಕಾಲ್ಗಳ ದನಿಯ ತೋರುತ್ತ, ಗೆಜ್ಜೆ ಕಾಲ್ಗಳ ದನಿಯ ತೋರುತ್ತ, ಹೆಜ್ಜೆಯ ಮೇಲೊಂದೆಜ್ಜೆಯ ನಿಗ್ಗುತ್ತ, ಸಪ್ತವಿಗಂಧರ ಪುಟಲರ ದಾಸ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಮಾವ, ನಿನಗ ಹಂಗಿದ್ದಂಗ ನಮಗ ಹೆಂಗ್ ಗೊತ್ತಾಯ್ತನ?
ಹೆಂಗಿದ್ದಂಗೆ ಅಪ್ಪ?
ಹೆಂಗ ನೀ ಹೇಳ್ತೇನ? ಏನ್ ನಾನ ಹೇಳು?
ಹೆಂಗಿದ್ದಂಗಪ್ಪ?
ನೀನ ಹೇಳು.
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 ಹೆಂಗ್ ಹೇಳ್ಬೇಕು ಹೇಳ.
ಬಾಯಿಲಿ ಹೇಳ ಮಗನ, ಮತ್ತೆ ಹೆಂಗ್ ಹೇಳ್ತಿ?
ಮತ್ತೆ ಎಲ್ಲಾರು ಮಕ್ಕಳಲ್ಲಿ ಹೇಳ್ತಾನ ಮಂಗೇನ ಮಗನ? ಆ ಈಗ ನಿನ್ನ ಮಗಳು ಕೇಳೋಣ, ಏನು ಬಸ್ಯಾನ ಹಾಕಾಳು ಏನ್ ಈ ಚನ್ನನ ಹಾಕಾಳು ಕೇಳೇ ಬಿಡೋಣ.
ಹೇಳೇ ತಂಗಿ, ಯಾರನ್ನ ಕೇಳ ಹೊಡಿತೀನಿ ಹೋಗಾಕತ್ತ ಕಡೆ.
ನಾ ಯಾರನ್ನೂ ಆಗಲ್ಲಪ್ಪ.
ಮಠಕ್ಕೆ ಹೋಗ್ಕಾಳೆ ನನ್ನ ಮಗಳ ಮಠಕ್ಕ.
ಏ ಬೇಡ, ಎಂಡಿಗೆ ಹನುಮಪ್ಪ ದೊಡ್ಡವದಾನ, ಹನುಮಪ್ಪಗ ಬಿಟ್ಟು ಬಿಡೋಣ.
ಅಲ್ಲೇ ಬಿಡ್ತಾನೆ ಅಪ್ಪ.
ಅವರು ಆಗುಲ್ಲ ನನಗ.
ಮತ್ತೆ ಯಾರಿಗೆ ಬಿಡುದ?
ಅದೆಲ್ಲ
ಇಲ್ಲಿ ಯಾರನ್ನಾರ ಹುಡುಕ್ತೀನಿ ಸಿಗ್ತಾರೇನಂತ.
ಏ ಬ್ಯಾಡ ಬ್ಯಾಡ ಸುಮ್ಮರ.
ಹುಡುಕ್ ಏ
ಅಗೋ ಅಲ್ಲ ಮನ ನಿಂತ ನೋಡಗ, ಕೈಯ ನೀರಿನ ಬಾಟ್ಲಿ ಹಿಡ್ಕೊಂಡು 2 ಲೀಟರ್ ತಗೋ.
ಮರ್ಯಾಗ ಎದಕ್ ಹುಡುಕ್ಯಾಡ್ತಿ? ಪಾಳ್ಯಕ ಹಚ್ಚಿ ಬಿಟ್ಟಾರ, ಹುಡುಕ್ಯಾಡೋದು ಬೇಕಾಗಿಲ್ಲ ಈಗ, ಪಾಳ್ಯಕ ಹಚ್ಚಾರ.
ಹಾ ಹೌದಾ?
ತಂಗಿ.
ಏ ಮಾವ, ನೀ ಮುಂದೆ ನಡೀತೇನೆ, ಕರ್ಕೊಂಡ್ ಬರ್ತೇವೆ.
ಎಲ್ಲ ಮುಗಿಸೇ ಬಿಟ್ರಲ್ಲ, ಮತ್ತೇನು?
ಹೌದಾ?
ಹೊಡಿ ಹೋತಿದ್ರಾಗ.
ಜಾಡ್ಸು ಮಸ್ತರ. ಓ ಹೆಂಗಪ್ಪ ಮಸ್ತರ, ನಿದ್ಗೈತೆ ನಾ ಚಾ ತರ್ಸ್ಲಿ ಹೊಡಿ.
ಅಲ್ಲಲ್ಲಲ್ಲಲ್ಲ, ಬೌಡಿ ಬೌಡಿ ಜಂಪರದಾಗ ಬೌಡಿ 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 ಜಂಪರದಾಗ ಬೌಡಿ ಬೌಡಿ. ನಿನಗಿರಬೇಕಂತ ಬೌಡಿ ನೀ ಮಾಡಿದ ನನಗ ಮೋಡಿ, ನಿನಗಿರಬೇಕಂತ ಬೌಡಿ ನೀ ಮಾಡಿದ ನನಗ ಮೋಡಿ. ಬೌಡಿ ನೋಡಿ ಮುಂದ ಭಗವಂತನಿಂದ ಬಿಟ್ಟ ಹುಡುಗನ ಗಾಡಿ. ಅಲ್ಲಲ್ಲಲ್ಲಲ್ಲ, ಬೌಡಿ ಬೌಡಿ ಜಂಪರದಾಗ ಬೌಡಿ ಬೌಡಿ. ಕ್ಲಚ್ಚ ಬಳ ಭಗವಂತ ಏರವಟ್ಟ ಬಿಳವಲದ ಗಾಡಿ ಒಳಗ ನೀ ಹತ್ತ ನಿನ್ನ ಮ್ಯಾಲ ನನ್ನ ಚಿತ್ತ. ಕ್ಲಚ್ಚ ಬಳಗ ಭಗವಲದ ಏರವಟ್ಟ ಬಿಳವಲದ ಗಾಡಿ ಒಳಗ ನೀ ಹತ್ತ ನಿನ್ನ ಮ್ಯಾಲ ನನ್ನ ಚಿತ್ತ. ನಿನಗಿರಬೇಕಂತ ಬೌಡಿ ನೀ ಮಾಡಿದ ನನಗ ಮೋಡಿ, ನಿನಗಿರಬೇಕಂತ ಬೌಡಿ ನೀ ಮಾಡಿದ ನನಗ ಮೋಡಿ. ಓಡಿ ನೋಡಿ ಮುಂದ ಭಗವಂತನಿಂದ ಬಿಟ್ಟದ ಹುಡುಗನ ಗಾಡಿ. ಅಲ್ಲಲ್ಲಲ್ಲಲ್ಲ, ಬೌಡಿ ಬೌಡಿ ಜಂಪರದಾಗ ಬೌಡಿ ಬೌಡಿ. ಕ್ಲಚ್ಚ ಬಳ ಭಗವಲದ ಏರವಟ್ಟ ಬೆಳವಲದ ಗಾಡಿ ಒಳಗ ನೀ ಹತ್ತ ನಿನ್ನ ಮ್ಯಾಲ ನನ್ನ ಚಿತ್ತ. ತಂದೀನಿ ಬಾರ ನಕ್ಕ ಕೊಡ್ತೀನಿ ಮೂಗಿಗೆ ನತ್ತ, ತಂದೀನಿ ಬಾರ ನಕ್ಕ ಕೊಡ್ತೀನಿ ಮೂಗಿಗೆ ನತ್ತ ನಡು ನೀರಿನಾಗ ಹುಡುಗಿ ಮಾಡಬೇಡ ನೀನ ದಾಟ. ಮಧ್ಯಾಹ್ನ ಕನಸಿನಲ್ಲಿ, ಮಧ್ಯಾಹ್ನ ಕನಸಿನಲ್ಲಿ ಐಹಂತ ಕಂಡ್ಬರ್ತೀನ, ಒಬ್ಬರ್ಸಿದ್ರು ನಾನು ಹಾಯಾಗಿ ಬಿಡ್ತೀನಿ. ಮುಂದೇನು ಮುಂದೇನು ಮುಂದೇನೆ ನಿನ್ನ ಎಂದು ಹಾಯಾಗಿ ಬಿಡ್ತೀನಿ ನಾನು, ಮುಂದೇನೆ ನಿನ್ನ ಎಂದು ಹಾಯಾಗಿ ಬಿಡ್ತೀನಿ ನಾನು. ಬಡಿ ಬಡಿ ಜಂಪರ್ದಾಗ ಬಡಿ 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 ಜಂಪರ್ದಾಗ ಬಡಿ ಬಡಿ.
ತಗೋಣ ಸಾಕ.
ಬರ್ತೀನಿ ಮಾಮ.
ಏ ಮಾವ, ನಿನ್ನ ಮಗಳ ಅರ್ಬಿ ಎಲ್ಲಿ ತರ್ಸ್ಯಾಳ ಹೋಯ್ಕೆ?
ತಿರುಗಿ ನೋಡ್ತಾಳ ನೋಡ.
ಯವ್ವ,
ಏ ಮಾವ,
ಡ್ಯಾನ್ಸ್ ಮಾಡೋಣ ಸನ್ನಿ ಲಿಯೋನ್ ನೆನಪಾದ್ಲೇ ನನಗೆ.
ಏ ಮಾವ, ನಾ ಬರ್ತೀನಿ, ನೀವು ಹೊಲ್ದಾಗ ಒಂದ್ ಸ್ವಲ್ಪ ಕೆಲಸ ಐತಿ, ಹೋಗಿ ಬರ್ಲಿ.
ಏ ಹೋಗಲೇ, ಹಾಪ್ಸ್ಕೊಂಡ್ ಹೋಗನ.
ಹೋಗ್ಯಪ್ಪ, ಗೌಡ್ರ ಕೈಯಾಗ ಚಾಚುದ್ನಿ, ಹೋಗ.
ಅವ್ರ ಯಾಕೆ ಬೈ?
ಹೋಗಲೇ ಹೋಗು. ನನ್ನ ಬಂದು ಎಲ್ಲ ಚೆನ್ನಿ ಹಚ್ಚಂದ್ ಹೊಲಸ ಹೋಗ್ತಿ. ಬಂದು ಕಿಸ್ಬಾಸ್ ಬಂದು ಹೋದ್ ಕಿಸ್ಬಾ ಹೋಗ.
ನಿಂದೇನಪ್ಪ ತಿಂಡಿ?
ನನ್ನ ತಿಂಡಿ ಹೆದ್ದಲ್ಲ ನೀನ್ ನಿತ್ಯ ಅಲ್ಲ. ನಡಿ ಹೋಗು ನಡೀನ.
ನಡಿ ಹೋಗೋಣ.
ಏನ್ ಟೆನ್ಷನ್ ಇಲ್ಲ. ವಾಳಿ ಬರ್ಗೊಡ್ದ ಗೋವಿಂದ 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 ಗೋವಿಂದ. ಆ ಇದು ಅಡ್ಡಿಲ್ಲ ಈಗ ದೋಸ್ತ, ಇದಕ್ಕೆ ಲಾಯಕ್ ಆದ್ನೆ.
ಮಾನವ ಎಚ್ಚರಿಕೆ ಬರುತ್ತಿದೆ ಕಾಲ, ಬರುತ್ತಿದೆ ಕಾಲ.